ಸರ್, ನಮ್ಮ ಹೆಸರು HK Venkataratnappa ಅಂತ. ನಾನು ನಿನ್ನೆ ಲೂಟಿ KSRTCಯಲ್ಲಿ ಚಾಲಕ ಕಮ್ ನಿರ್ವಾಹಕ ಕಾರ್ಯನಿರ್ವಹಿಸುತ್ತೇನೆ. ಸುಮಾರು 5:30ಗೆ ಬಂದೆ ಸರ್ ಊರಿಗೆ. ಮನೇಲಿ ಯಾರು ಹೆಂಡತಿ ಮಕ್ಳು ಯಾರು ಇಲ್ಲ, ಊರಿಗೆ ಹೋಗಿದ್ರು. ನಾನು ಒಬ್ಬನೇ ಸರ್ ಇದ್ದಿದ್ದು. 5:30 ಟೈಮಲ್ಲಿ ನಮ್ಮ ಕುಲಬಾಂಧವದು ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ ಸರ್. ಆ ದೇವಸ್ಥಾನ ಹತ್ರ ಹೋದೆ ಸರ್, ಗಾಡಿ ಹಾಕ್ಕೊಂಡು ಬರೋಕ್ಕೆ ಕೇಳಿದರು. ನಾವು ಅಲ್ಲಿಗೆ ಹೋದೆ. ಸುಭಾಷ್ ಅವರಪ್ಪ ಸೈಕಲಲ್ಲಿ ಬಂದರೆ ಸರ್ ತೋಟದಲ್ಲಿ. ಯಾವಾಗ ನೋಡಿದ್ರು ಅವರು ತಪ್ಪಿದ್ರೆ ಮಗ, ಮಗ ತಪ್ಪಿದ್ರೆ ಅವರು. ಈ ಚೀಟಿ ವಿಚಾರಗಳೇನೋ ಊರಲ್ಲಿ ನಡೆಸ್ತಾ ಇದ್ದಾರೆ. ಆ ಚೀಟಿ ಯಾವುದೂ ಕಾನೂನಿಲ್ಲ ಅವನಿಗೆ. ಏಜೆಂಟ್ ಕಮಿಷನ್ ಚೀಟಿ ನಡೆಸ್ತಾ ಇರೋದು. ಅದು ಮಾತಾಡಿದ್ರೆ ಚೆಕ್ಗಳು ತಗೊಳ್ಳೋದು, ಚೆಕ್ ಬೌನ್ಸ್ ಹಾಕೋದು, ಈ ಥರ ಮಾಡ್ತಾಯಿದ್ದಾರೆ ಊರಲ್ಲಿ. ಸುಮಾರು ಜನಕ್ಕೆ ತಿಂಗಳಿಗೆ ಒಂದು 10 ಚೀಟಿ ನಡೆಸ್ತಾ ಇದ್ದಾರೆ ಸರ್. ಒಂದು ತಿಂಗಳಲ್ಲಿ 10 ಟೈಮ್ ನಡೆಸ್ತಾ ಇದ್ದಾರೆ. ಒಂದೊಂದು ಚೀಟಿಗೆ 20,000 ಕಮಿಷನ್, ಪ್ಲಸ್ ಒಂದು ಚೀಟಿ ಫ್ರೀ. ಇದೆಲ್ಲ ಜನಗಳೇನೋ ಕೇಳಿದ್ರೆ ಒಬ್ರಿಗೆ ಏನು ಕೂಲಿ ಮಾಡ್ಕೊಂಡು ತಿನ್ನೋ ಅವನಿಗೆ 10 ಚೀಟಿ ಕೊಟ್ಟಿದ್ದಾನೆ ಸರ್, 2.5 ಲಕ್ಷದ್ದು. 10 ಚೆಕ್ ತಗೊಂಡಿದ್ದಾನೆ. ಅವನ ಕೈಲಿ ಕಟ್ಟೋಕ್ಕಾಗ್ತಾ ಇಲ್ಲ. ಅವನು ಸಾಯ್ತಾ ಇದ್ದಾನೆ ಊರಲ್ಲಿ, ನೆಲ ಹಾಕ್ಕೊಳ್ಳೋಕ್ಕೆ, ಪ್ರಾಣ ತಗೊಳ್ಳೋಕ್ಕೆ. ಅವನ ಹತ್ರ 10 ಚೀಟಿ ಚೆಕ್ ಬುಕ್ ತಗೊಂಡಿದ್ದಾನೆ. ಅವನಿಗೂ ಒಂದು ಇದು ಮಾಡಿದ್ದಾನೆ, ಚೆಕ್ ಬೌನ್ಸ್ ಮಾಡಿದ್ದಾನೆ. ಅವರಪ್ಪ ನೋಡ್ಕೊಂಡು ಹೋಗ್ತಾ ಇದ್ದಕ್ಕೆ, ಏನಪ್ಪ ಹಂಗೆ ನೋಡ್ಕೊಂಡು ಹೋಗ್ತಾ ಇದೆಯಾ ಅಂದ ಸರ್. ಅಷ್ಟೇ, ನನ್ನೇನು ಮಾತಾಡ್ಸ್ಲಿಲ್ಲ, ಮತ್ತು ನಾನು ನೋಡಲೂ ಇಲ್ಲ. ನೋಡ್ಬಿಟ್ಟು ಹೊರ್ಟೋದ್ನು. ಹೋಗಿದ್ದೆ ಅವ್ರ ಮನೆಗೆ ಹೋಗಿ ಮಗನಿಗೆ ಏನು ಹೇಳಿದ್ನೋ ಏನೋ ಗೊತ್ತಿಲ್ಲ. ಮಗನ ಇನ್ನೂ ಬೆಳವಣಿಗೆ ಆಗಬೇಕು, ಚಿಕ್ಕ ಮಗು, ಇನ್ನೂ ಅವ್ರಿಗೆ ಮದುವೆ ಇಲ್ಲ, ಮುಂದೆ ಬೆಳೆಯುವಂಥ ಹುಡುಗ ಅಂಥವ್ರಿಗೆ ಅವರಪ್ಪ ಬುದ್ಧಿ ಕಲಿಸ್ಬೇಕು. ಬೀದಿಗೆ ಪುಡಾಡಿಗಳನ್ನ ಕರ್ಕೊಂಡು ಅಟ್ಯಾಕ್ ಮಾಡಿಸಿ, ರೌಡಿಗಿಸಮ್ ಮಾಡಿಸಿ ಓಡಿಸೋದು ಈ ಥರ ಕಲಿಸ್ತಾ ಇದ್ದಾನೆ ಸರ್ ಮಗನಿಗೆ. ಅದು ನ್ಯಾಯಯುತನ ಮಾಡ್ಬೋದಾ ಸರ್ ಅದು? ನಾನು ನಮ್ಮ ಹರಿ, ನನ್ನ ಫ್ರೆಂಡು ಕೋಸ್ಗೆ ಡ್ರಿಪ್ಪಲ್ಲಿ ಗೊಬ್ಬರ ಬಿಡ್ತಾಯಿದ್ದ. ಆಯಪ್ಪನ ಕಂಡಕ್ಟ್ರು, ನಾನು ಡ್ರೈವರು. ತೋಟ ಹತ್ರ ಬಾ ಬಿಡು, ಗೊಬ್ಬರ ಬಿಡ್ತಾಯಿದ್ದೀನಿ ಅಂದ. ನಾನು ನಮ್ಮ ಫ್ರೆಂಡ್ ದೋಸ್ತು ಶಿವಾರೆಡ್ಡಿ ಇಬ್ಬರು ತೋಟ ಹತ್ರ ಹೋದ್ವಿ. ತೋಟ ಹತ್ರ ಹೋಗಿ ಸ್ವಲ್ಪ ಹೊತ್ತು ಮಾತುಗಳು ಹೇಳ್ಕೊಂಡಿದ್ವಿ. ನಮ್ಮ ಹರಿಯವರು ಮಿಸ್ಸಸ್ಸು ಫೋನ್ ಮಾಡಿದ್ರು, ಅಮ್ಮಯ್ಯನು ಏನೋ ಸಿರಪ್ ಬೇಕು ಬಾ ಅಂತ. ಸರಿ ಅಮ್ಮ, ಉಂಡಿಸಿ ರಾಂಡ, ನೀವು ಇದ್ಬಿಟ್ಟು ಬರ್ರಿ, ನಾನು ಹೋಗ್ತೀನಿ ಅಂತ ಹೊರಟೋದ ಹರಿ. ನಾನು ಶಿವಾರೆಡ್ಡಿ ಬಂದ್ರಿ, ಹರೀಶ್ ಅಂತ ಒಬ್ಬನು, ಶಿವಾರೆಡ್ಡಿ, ನಾನು, ಅವರಿಬ್ಬರು ನನ್ನ ಮುಂದೆ ಹೋದರು, ನಾನು ಅವ್ರ ಹಿಂದ್ಗಡೆ ಬಂದೆ. ಇವರು ಎಲ್ಲಿದ್ರೋ ಏನೋ ಗೊತ್ತಿಲ್ಲ ಸರ್ ಇವರು. ನಾನು ಅವ್ರನ್ನ ನೋಡಲೂ ಇಲ್ಲ, ನನಗೆ ಪ್ಲಾನಿಂಗೂ ಬರಲಿಲ್ಲ. ನನಗೆ ಅವ್ರು ಈ ಥರ ಮಾಡ್ತಾರೆ ಅಂತ ಕೂಡ ನನಗೆ ಐಡಿಯಾ ಇರಲಿಲ್ಲ. ಅದೆಲ್ಲಿದ್ರು ಸರ್, ನಾನು ಗಾಡಿ ಹೋಗ್ತಾ ಇದ್ದೀನಿ, ಹಳ್ಳಿಗಳು ಸ್ವಲ್ಪ ಗಾಡಿ ಓಡ್ಸೋಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. 3 ಗಾಡಿನ ಒಂದೇ ಸಲ ಬಂದು ಅಡ್ಡ ಹಾಕ್ಬಿಟ್ರು ಸರ್. 3 ಗಾಡಿ ಒಂದೇ ಸಲ ಅಡ್ಡ ಹಾಕ್ಬಿಟ್ಟು ಗಾಡಿ ಕೀ ಕಿತ್ಕೊಂಡ್ರು, ಫೋನ್ ಕಿತ್ಕೊಂಡ್ರು, ರ್ಯಾಡ್ ಎತ್ಕೊಂಡು ಫಸ್ಟು ಅವ್ನು ಸುಭಾಷ್ ಅನ್ನೋನು ಒಂದು ಹಾಕ್ದ. ನನ್ನ ತಲೆ ತಿರುಗ್ಬಿಡ್ತು ಸರ್ ಅಲ್ಲೇ. BP sugar ಇದೆ ನನಗೆ. ಆ ಏಟು ಬಿದ್ದಿದ ತಕ್ಷಣ ನಂಗೆ ಜ್ಞಾಪಕನೇ ಹೊರ್ಟೋಯ್ತು. ಮತ್ತು ಇನ್ನೊಬ್ಬನು ಮಂಜುನಾಥ ಅನ್ನೋನು ರಾಡ್ ಇಸ್ಕೊಂಡಿದ್ದ, ಕುಡೀರಕ ಅಂತೇಳಿದೆ, ಮೈಸ್ಕೊಂಡಿದ್ದ, ಅವನೊಂದು ಹಾಕಿದ್ನು. ಇನ್ನೊಬ್ಬ ಹುಡುಗ ಇದ್ನ, ಅವನು ಹಾಕ್ಬಿಟ್ನು. ನನಗೆ ಆಗೋಯ್ತು ಸರ್, ನಾಗೇಶ್ ಅಂತ ಅವ್ರ ಹೆಸರು. ನನಗೆ ಆಗೋಯ್ತು ಸರ್. ಅಲ್ಲೇ ಬಿದ್ದೋದ ಮೆಣಸಿನ ಪುಡಿ ಕವರಲ್ಲಿ ಹಾಕ್ಕೊಂಬಂದಿದ್ರು.
ಹಂಗೆ ಅವನೇ ಸುಭಾಷ್ ಹಿಂಗೆ ಬಂದು ಹಿಂಗೆ ಅಂದ. ನನ್ನ ಭುಜದ ಮೇಲೆ ಟವಲ್ ಇತ್ತು ಸರ್, ಟವಲ್ ಹಿಂಗೆ ಹಾಕ್ಕೊಂಬಿಟ್ಟೆ. ಏಟು ಬಿದ್ದಿದೆ, ಆದ್ರೂ ನನ್ನ ಜ್ಞಾಪಕ ಶಕ್ತಿ ಇದ್ರ ಮೇಲೆ ಅದು ಬಂತು ಮೆಣಸಿನ ಪುಡಿ ಅಂತೇಳಿದಕ್ಕೆ ಬಟ್ ಅಡ್ಡ ಇಟ್ಕೊಂಬಿಟ್ಟೆ. ಆ ಖಾರ ಪುಡಿ ಎಲ್ಲ ಟವಲ್ಗೆ ಸುತ್ಕೊಂಬಿಟ್ಟಿದೆ, ಟವಲ್ಲು ಇದೆ. ಮತ್ತು ಬ್ಲಡ್ ಜಾಸ್ತಿ ಆಗೋಯ್ತು ಸರ್ ನನಗೆ, ಬ್ಲಡ್ ಜಾಸ್ತಿ ಆಗೋಯ್ತು, ಇರೋಕ್ಕಾಗಿಲ್ಲ. ನಾನು ಬೀಳೋ ಟೈಮ್ ಆಯಿತು. ಮೂವರು ಸೇರಿ ರಸ್ತೆಯಲ್ಲಿ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ನನ್ನ ವೆಹಿಕಲ್ಸು ಕಿತ್ಕೊಂಬಿಟ್ರು. ನನ್ನ ವೆಹಿಕಲ್ಸ್ ಕಿತ್ಕೊಂಡೋಗಿ ಬೇರೆ ಜಾಗದಲ್ಲಿ ಎಲ್ಲೋ ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಂದ್ರೆ ಬಚ್ಚಿಟ್ಬಿಟ್ರು. ಕೀ ಅವನೇ ಸುಭಾಷ್ ಜೋಬಲ್ಲಿ ಹಾಕ್ಕೊಂಡ. ಫೋನ್ ಕೊಡು, ಯಾವ ಫೋನು, ಏನು ಫೋನ್ ನಿನ್ನ ಕೈ ಕೊಡೋದು, ಯಾವನ ಮಾತಾಡಲಿರೋ, ನಿನ್ಗೆ ಲೀಡ್ರ್ಲು ನಿನ್ಗೆ ರೌಡಿಗಳಿದಾರಲ್ಲ ಬರ್ಲಿರೋ, ಅದು ಯಾವನು ಬರ್ತಾನೆ ಬರಲಿ ಇವಾಗ ಬಾ ಅನ್ನೋ, ಯಾರೋ ಲೀಡ್ರ್ಗಳನ್ನ ಕರಿ, ಯಾರೋ ನೋಡೋಣ ಅಂದ. ಅಲ್ಲೇಪ್ಪ ಸಂಪೆ ಕೂಚಿನವ, ಸಾಯ್ಸೋಕೆ ಬಂದಿದ್ಯಾ, ಇಲ್ಲಿ ಏನು ಮಾಡೋಕೆ ಬಂದಿದ್ಯಾ, ಹೋಗ್ಲಿ ಸಾಯ್ಸೋಕೆ ಬಿಡು, ಅರ್ಧ ಪ್ರಾಣ ತೆಗೆದುಬಿಟ್ಟಿದ್ಯಾ, ಸಾಯಿಸ್ಬಿಡ್ಲಿ, ನೀನು ಬಿಡೋದೇ ಇಲ್ಲ, ಸಾಯಿಸೇ ಹೋಗ್ತೀನಿ ಅಂತೇಳಿ ಹೇಳ್ದೆ ಸರ್. ಆಯ್ತಪ್ಪ ಸಾಯಿಸ್ಬಿಡು ಅಂದ ಸರ್. ಮೇಲೆ ಗಡ್ಡೆ ಮೇಲೆ ರೋಡ್ ರಸ್ತೆಯಿಂದ ಕೆಳಗಡೆ ನೀರು ಕಾಲುವೆ ಇದೆ ಸರ್, ನೀರು ಕಾಲುವೆ ಕಳ್ಕೊಂಡು ಎಳ್ಕೊಂಡು ಹೊಟ್ಟೋದ್ರು ಮೂವರು. ನನಗೇನು ನಮ್ಗೆ ಜ್ಞಾಪಕನೇ ಇಲ್ಲ ಸರ್, ರೋಡ್ ರಕ್ತ ಸೋರ್ತಾನೆ ಐತೆ. ಲಾಸ್ಟಿಗೆ ನೋಡ್ಬಿಟ್ರು ನಾನು ಕಾಲುಗಳು ಚಾನ್ಸ್ಬಿಟ್ಟು ಮಲ್ಕೊಂಬಿಟ್ಟೆ ಸರ್ ಅಷ್ಟೇ. ಅವ್ರು ಎಲ್ಲ ಮಾಡ್ಕೊಂಡು ಹೊಡಿತಾನೆ ಇದ್ದರು, ದೌಡಿಗೆ ತೊನ್ನೆ ಒದ್ದೋದು ಒದಿಯೋದು, ಈ ಬೋನ್ಸ್ಗಳೆಲ್ಲ ಒದ್ದಿದ್ದಾರೆ. ಆ ರ್ಯಾಡಲ್ಲಿ ಮುಡ್ಡಿ ಮೇಲೆ ಹಾಕಿದ್ದಾರೆ ಸರ್, ಇವಾಗ ಕೂತ್ಕೊಳ್ಳೋಕೆ ಆಗಲ್ಲ. ಮತ್ತು ಲಾಂಗು ಮುಚ್ಚು ಎಲ್ಲಿಟ್ಟಿದೆಯಾ ಅಂತ ಅವ್ನು ಕೇಳ್ತಾ ಇದ್ದ ನಾಗೇಶನ್ಗೆ. ನೀವು ಎತ್ಕೊಂಡ್ರ ಅಂತಂದ್ರೆ ಎತ್ಕೊಂಡು ಬರ್ತೀನಿ, ನಮ್ಮ ನೀನು ಬಿಡ್ಕೊಡ್ದು ಸಾಯ್ಸಾಕ್ಬೇಕು ಅವನ್ನ, ಪ್ರಾಣದ ಮೇಲೆ ಇರ್ಕೊಡ್ದು ಇವನು ಅಂತ ಹೇಳಿದ್ರು. ಹೋಗ್ಲಿ ಸಾಯ್ಸಾಕ್ರಪ್ಪ, ಹೆಂಗೂ ಬಂದಿದ್ದೀನಿ, ಯಾರಿಗೂ ಕಾಂಟ್ಯಾಕ್ಟ್ ಇಲ್ಲದ್ರೆ ಫೋನೆಲ್ಲ ಕಿತ್ಕೊಂಡಿದ್ದೀರಲ್ಲ, ಹೋಗ್ಲಿ ಸಂತೋಷ, ಸಾಯ್ಸಾಕ್ರಿ, ಇಲ್ಲೇ ನಮ್ಮ ಮಶಾಣ ಇರೋದಿಲ್ಲ, ಊಣು ಬಿಡ್ರಿ ನೀವೇ, ನಮ್ಮ ಹೆಂಡತಿ ಮಕ್ಕಳಲ್ಲಿ ಊರಲ್ಲಿದ್ದಾರೆ, ಯಾರೂ ಇಲ್ಲ ನನಗೆ, ನನ್ನ ಫ್ರೆಂಡ್ಸು ಇಲ್ಲ, ನನ್ನ ಫ್ರೆಂಡ್ಸ್ ಮಾಡೋದು ಫೋನ್ ನೀನು ಕಿತ್ಕೊಂಡಿದ್ಯಾ, ಏ ಏಳು ನಿಂಗೆ ಫ್ರೆಂಡ್ಸ್ ಹುಚ್ಚಿದೆ, ಯಾವ ಫ್ರೆಂಡ್ಸ್ ಹುಚ್ಚಿದೆ, ಓಡಿಸ್ತಾರೆ ನಾನು ಸುತ್ತ ಫೋನ್ ಸಿನಿಮಾ ನಮ್ಮ ಏಳ್ಗೆ ತಾಕತ್ತುಂಟೆ ಸುಭಾಷ್ ಹೇಳ್ದೆ. ಆಮೇಲೆ ಸರ್ ಇದೇ ಹಿಂದಿಂದ ಮುಂದಿಂದ ಹೇಳ್ಕೊಂಡೇ ಇದ್ದರು, ನನಗೆ ಜ್ಞಾಪಕ ಶಕ್ತಿ ಇರಲಿಲ್ಲ ಸರ್. ತಗೊಂಡೋಗಿ ಕಾಲು ಮೇಲೆ ಮಲಗಿಸ್ಬಿಟ್ರು ಸರ್, ನಾನು ಆರಾಮಾಗಿ ಮಲಗಿಬಿಟ್ಟೆ. ಆರಾಮಾಗಿ ಮಲಗಿಬಿಟ್ರೆ ಆಮೇಲೆ ಇವರು ಹಿಂಗೆ ಇದ್ಕೊಂಡು ಬ್ಲಡ್ ಜಾಸ್ತಿ ಆಗೋಯ್ತು ಸರ್, ಶರ್ಟು ಬನೀನೆಲ್ಲ ನೆಂದೋಯ್ತು ಸರ್. ಆಮೇಲೆ ಸರಿ ಸರ್, ಆಮೇಲೆ ನಾನೇನು ಮಾಡಿದೆ, ಸುಮ್ಮನೆ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡೇ ಇದ್ದೆ, ಆಗಲಿಲ್ಲ. ಯಾರು ಕರೆದ್ರೂ ಯಾರೂ ಫೋನ್ ಇಲ್ಲ, ಗಾಡಿನೂ ಇಲ್ಲ, ಗಾಡಿ ಕಿತ್ಕೊಂಡ್ಬಿಟ್ಟಿದ್ದಾನೆ. ಸರಿ ಅಂತೇಳಿ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡಿದ್ದೆ, ಜಾಸ್ತಿ ಆಗೋಯ್ತು ಬ್ಲಡ್ಡು. ಆವಾಗ ಇವ್ರಿಗೆ ಒಂಥರ ಏನಾಯ್ತೋ ಅವ್ರಿಗೇನೋ ಗೊತ್ತಿಲ್ಲ. ಎದ್ದಿದ್ದೆ, ಹೋಗಿದ್ದೆ, ಮನೆಗೆ ಹೋಗಿದ್ದೆ. ಸುಭಾಷಿಂದ ಶರ್ಟ್ ನೋಡಿ ಸರ್, ಇವಾಗ ಹಾಕ್ಕೊಂಡಿದ್ದೆ ಒಂದೇ ಶರ್ಟ್ ಇದು, ಬನ್ನಿನ ಒಳಗಡೆ ಇರೋದು, ಹೋಗ ನಮ್ಮ ಮನೇಲಿ ಹೋಗಿ ಶರ್ಟನ್ನು ಬನ್ನಿನ ಹತ್ಕೊಂಡು ಬರೋಕು ಅಂದರು. ಹೇ ಬೇಡಪ್ಪ, ನನಗೆ ನಂದೇ ಇರಲಿ ಪರವಾಗಿಲ್ಲ, ನಾನು ಮನೆಗೆ ಹೋಗ್ತೀನಿ, ಸತ್ರನೂ ಪರವಾಗಿಲ್ಲ, ನೀವು ಚೆನ್ನಾಗಿರ್ರಿ, ಯಾಕಂತಂದ್ರೆ ನೀವು ರೌಡಿಸಮ್ ಆಗಿದ್ದಕ್ಕೆ ಅಂತೇಳಿದೆ ಸರ್. ಹೇಳಿದ್ದಕ್ಕೆ ನಾ ಮಾಟಿ ಇಂಟವಲ್ಲಿದ, ನಾ ಮಾಟಿ ಇಂಟವಲ್ಲಿದ ಅಂತೇಳಿದ್ದೆ ತೆಲುಗಲ್ಲಿ. ನನ್ನ ಮಾತು ಕೇಳ್ತೇ ಇಲ್ಲ, ನನ್ನ ಮಾತು ಕೇಳ್ತೇ ಇಲ್ಲ ಅಂತಂದು ಇದು ಮಾಡ್ದೆ ಸರ್, ಫೋರ್ಸ್ ಮಾಡಿ.
ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಸ್ಕೊಂಬಿಟ್ರು. ಇನ್ನೊಬ್ಬ ಹುಡುಗನ ಕೈಯಲ್ಲಿ 4 ಲೀಟ್ರ್ ನೀರು ತರಿಸ್ದ. ನೀರು ತರಿಸಿ ತಲೆ ಮೇಲೆ ಹಾಕ್ತಾ ಇದ್ದಾನೆ ಸರ್. ಸುರಿ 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 ಅಂತ ಇದೆ. ನನಗೆ ಶುಗರ್ ಇದೆ, ಬಕ್ಕೆಗಳು ಬಿದ್ದಿದೆ ಸರ್, ಒಳಗಡೆ ನೀರು ಹೋಗುತ್ತಪ್ಪ, ಬೇಡ, ನಾ ಸತ್ರು ಪರವಾಗಿಲ್ಲ, ಸುಮ್ಮನೆ ಇರೋ, ನಾನು ಹೋಗ್ತೀನಿ ನನ್ನ ಪಾಡಿಗೆ, ನಾನು ಹಾಸ್ಪಿಟ್ಲಿಗೆ ಬಿಟ್ಬಿಡ ಹೋಗ್ಲಿ ಅಂದರೆ ಒಂದು ಅಜ್ಜಿ ಕೂಡ ತಿಕ್ನಿ ಸರ್. ಊರಕ್ಕೆ ಹೋಗ್ತೀನಿ ಅಂದರೆ ಸರ್ ಕೈ ಇಟ್ಕೊಂಡು ರೆಟ್ಟೆ ಇಟ್ಕೊಂಡು ತಳ್ತಾನೆ ಕಾಲುವೆಯಲ್ಲಿ. ಮತ್ತು ಹಂಗೆ ಇಲ್ಲೇ ಇದ್ದೋದೆ. ಸರಿ ಆಯ್ತು ಬಿಡಪ್ಪ, ನಂದು ಅವಶ್ಯ ಆಗೋಗಿದೆ, ಈ ಟೈಮ್ ನಾನು ಸ್ನೇಹಿತರು ಮಾತಾಡೋಣ ಅಂತಂದರೆ ಫೋನ್ ಕೂಡ ಕಿತ್ಕೊಂಡಿದ್ಯಾ ಅಂತಂದಿದ್ದಕ್ಕೆ ಸರಿ, ಆ ರಕ್ತ ಮಾರ್ಕಗಳು ಜಾಸ್ತಿ ಇದ್ವಲ್ಲ ಸರ್, ಅದಕ್ಕೆ ಅವನು ಮಖಕ್ಕೆಲ್ಲ ನೀರು ಹೊಡೆದು ಅದೆಲ್ಲ ಒರೆಸ್ಬಿಟ್ಟು ನನ್ನ ಬಟ್ಟೆ ಎಲ್ಲ ಕಿತ್ತು ಬೇರೆ ಕಡೆ ಹಾಕ್ಕೊಂಡು ಈ ಬಟ್ಟೆ ಹಾಕ್ಸಿ, ಬಟ್ಟೆ ಅವ್ರದ್ದು ಅವ್ರ ಮನೆಯಿಂದ ತರಿಸಿದ್ನಿ ಸರ್. ಆಮೇಲೆ ಮಕ್ಕಳೆಲ್ಲ ಒರೆಸಿ ಬಾಳೆಹಣ್ಣು ತಿನ್ನಿಸಿ, ಅಯ್ಯೋ ಸರ್, ಸರ್ಕಾರಿ ಆಸ್ಪತ್ರೆಗೆ ಹೋಳೂರು ಗ್ರಾಮದಲ್ಲಿ ಹೋದ್ನು.
ರೂಪ ಕೊಟ್ಟು ತಂದು ಬಿಟ್ಟಿರೋದು.
ಅವ್ರ ಸಿಸ್ಟರ್ ಇದ್ಕೊಂಡು ಏನಪ್ಪ ಅಂದರು, ಅಕ್ಕ ಡ್ರಿಂಕ್ ಮಾಡಿಬಿಟ್ಟು ಬಿದ್ದೋಗಿದ್ದಾನೆ ಅಂತಂದರು. ತಪ್ಪೆಲ್ಲಪ್ಪ చెప్తావు, ర్యాಡೆಲ್ಲ కొట్టిడిసి ముచ్చల్ల కొట్టిడిసి ప్రాణం తీసేకొచ్చేసి ఎలా తప్పు చెప్తావు నువ్వు, కొడుతుమే చెప్పు, మగవాళ్ళ కట్టు ముగ్గురు వచ్చి కొడుతురే మగవాళ్ళ కట్టు చెప్పు, ఇప్పుడు ಎಲ್ಲ ಗಾಡಿಲ ಪೊಡಪಾಯ అని చెప్తున్నా, పుట్టిన గాడిలా ಯಾರು ಸರಿಗೆ ಪುಟ್ಟಿನ ఎవరు గాడిలో పొడి ನಾನು ಅಂತ ಕೇಳ್ದೆ ಸರ್. ಸರಿ ಆಯಿತು, ಸಿಸ್ಟರ್ ಇದ್ಕೊಂಡು ಅಣ್ಣ ಇಲ್ಲ ಆಗಲ್ಲಣ್ಣ, ಜಾಸ್ತಿ ಇದ್ದು ಬಕ್ಕಗಳು ಬಿದ್ದೋಗಿದ್ದಾವೆ, ಶ್ರೀನಿವಾಸಪುರನ ಕೋಲಾರಕ್ಕೆ ಕರ್ಕೊಂಡು ಹೋಗೋಣ ಅಂದ್ರು. ನೀನು ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡಪ್ಪ, ನಾನು ಹೋಗ್ತೀನಿ ಹೋಗು, ನೀನು ಹೊಡೆದಿದ್ದೆ, ನೀನು ದೊಡ್ಡವನು ಹೋಗು, ನಾನು ವಾಸಿ ಮಾಡ್ಕೊತೀನಿ ಹೋಗು ಅಂದೆ ಸರ್. ಅವ್ನು ಬಿಡಲಿಲ್ಲ. ಅಲ್ಲಿಂದ ಮತ್ತೆ ಅವ್ರ ಸ್ನೇಹಿತನ ಅವ್ರ ರಿಲೇಷನ್ನು ರವಿ ಅಂತಿದ್ದಾರೆ ಸರ್, ಟಾಟಾ ಸುಮೋ ಇದೆ ಅವ್ರದ್ದು, ಅವ್ರಿಗೆ ಫೋನ್ ಮಾಡ್ದೆ ಸರ್. ಅವ್ರಿಗೆ ಫೋನ್ ಮಾಡಿ, ಅಣ್ಣ ನಮ್ಮೂರವ್ರು ಯಾರೋ ಇದ್ದಾರೆ, ಆಕ್ಸಿಡೆಂಟ್ ಆಗಿದ್ದಾರೆ, ಸೀದಾ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಸುಮ್ಮ ಹಂಗೆ ಹಾಕ್ಕೊಂಡು ಬಾಣ ಅಣ್ಣ. ಸರಿ ಅಂತೇಳಿ ಸುಮ್ಮ ಬಂತು ಸರ್. ಸುಮೋ ಎತ್ಕೊಂಬಂದ್ರು ಸರ್. ಸುಮೋ ಅಲ್ಲಿ ಕೂತ್ಕೊಂಡು ನನ್ನ ಗಾಡಿ ಅಲ್ಲೇ ಹಾಸ್ಪಿಟ್ಲ್ ಮುಂದ್ಗಡೆನೇ ಐತೆ, ಕೀ ಅವನ ಜೋಬಲ್ಲಿ ಹಾಕ್ಕೊಂಡ, ಫೋನ್ ಜೋಬಲ್ಲಿ ಐತೆ. ಆ ಸುಮೋನಲ್ಲಿ ಎಕ್ಕೋದ್ರೆ ಸುಮಾರು ಒಂದು ಅರ್ಧ ಹೋಗಿದ್ದೀವಿ ಸರ್ ಶ್ರೀನಿವಾಸಪುರಕ್ಕೆ. ಆವಾಗ ಕೊಟ್ಟನ ಫೋನು. ಎಷ್ಟಾಗಿದೆ ಸರ್ ಟೈಮ್ ಆವಾಗ? 11, 11:30 ಆಗಿದೆ ಸರ್. ಸ್ನೇಹಿತರಿಗೆ ಮಾಡೋಕೆ ಹೋದರೆ ಇವನು ಪಕ್ಕದಲ್ಲಿದ್ದಾನೆ, ಇನ್ನು ಅವಾಗೂ ಹೊಡಿತಾನೆ, ಇನ್ನು ಯಾಕೆ ಸುಮ್ಮನೆ ಅಂತೇಳಿ ನಾನು ಸುಮ್ಮನೆ ಆಗೋದೆ ಸರ್. ಹೆಂಗಿದ್ರೆ ಹಂಗೆ ಆಗೋಗ್ಲಿ, ಹಂಗಾಯ್ತು ಸರ್. ಮತ್ತೆ ಶ್ರೀನಿವಾಸಪುರ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ನಮ್ಮ ಡಾಕ್ಟ್ರು ಅವರು ಚೆಕ್ ಮಾಡಿ, ನೀನು ಯಾರಪ್ಪ ಸರ್, ಅವನು ಯಾರು ಸರ್ ಕರ್ಕೊಂಡು ಹೋಗಿದ್ದವ್ರಾ, ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ.